ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ರಕ್ಷಿತಾ ಶೆಟ್ಟಿ ಹಾಗೂ ರಾಶಿಕಾ ಶೆಟ್ಟಿ ಅವರ ಮಧ್ಯೆ ಅದೇನೋ ಅವಿನಾಭಾವ ಸಂಬಂಧನೋ ಏನೋ ಗೊತ್ತಿಲ್ಲ. ಆದರೆ ಅವರಿಬ್ಬರ ಮಧ್ಯೆ ಆಗಾಗ ನೇರ ಹಣಾಹಣಿ ಏರ್ಪಾಡಾಗೋದಂತೂ ಖಂಡಿತ. ಅದು ನಾಮಿನೇಷನ್ ವಿಚಾರ ಆಗಿರ್ಬೋದು, ಕಬಡ್ಡಿ ಟಾಸ್ಕ್ನಲ್ಲಿನ ವಿವಾದ ಆಗಿರಬಹುದು, ಪತ್ರದ ಟಾಸ್ಕ್ ಆಗಿರ್ಬೋದು, ಮನೆಯಲ್ಲಿನ ಇತರೆ ವಿಚಾರಗಳಾದ ಅಡುಗೆ ವಿಚಾರದಲ್ಲಿನ ಮನಸ್ತಾಪ, ಮನೆಗೆ ಗೆಸ್ಟ್ಸ್ ಬಂದಾಗ ರಕ್ಷಿತಾ ಶೆಟ್ಟಿಯವರು ರಾಶಿಕಾಗೆ ಹೇಳಿದ ವಿಚಾರ ಇರಬಹುದು. ಒಟ್ಟಿನಲ್ಲಿ ಇವರಿಬ್ಬರ ಮಧ್ಯ ದೊಡ್ಡ ಕಂದಕ ಸೃಷ್ಟಿಯಾಗಿದ್ದು ಅದು ವೈಯಕ್ತಿಕ ದ್ವೇಷ ಆಗಿ ತಿರುಗಿದೆ. ಮೊನ್ನೆ ನಡೆದ ಮೆಣಸಿನಕಾಯಿ ಟಾಸ್ಕ್ನಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅವರು ರಾಶಿಕಾ ಅವರ ಹೆಸರನ್ನ ತಗೊಂಡಿದ್ರು ಅನ್ನೋದನ್ನು ಇಲ್ಲಿ ನಾವು ಜ್ಞಾಪಿಸ್ಕೊಳ್ಬಹುದು. ಇನ್ನು ನಿನ್ನೆ ನಡೆದ ಟಾಸ್ಕ್ನಲ್ಲಿ ನಾಮಿನೇಟೆಡ್ ತಂಡ ಗೆದ್ದು ತಮ್ಮಲ್ಲೇ ಒಬ್ಬ ಸದಸ್ಯನ ಸೇಫ್ ಮಾಡೋ ಸಮಯದಲ್ಲಿ ಎಂದಿನಂತೆ ಅಶ್ವಿನಿ ಗೌಡ ಅವರು ರಾಶಿಕಾ ಶೆಟ್ಟಿ ಅವರ ಹೆಸರನ್ನು ತಗೊಂಡಿದ್ದಾರೆ. ಬಹುಶಃ ತಂಡದ ಇತರೆ ಸದಸ್ಯರು ಕೂಡ ರಾಶಿಕಾ ಶೆಟ್ಟಿ ಅವರ ಹೆಸರನ್ನೇ ತಗೊಂಡಿರ್ತಾರೆ. ರಕ್ಷಿತಾ ಶೆಟ್ಟಿ ಅವರು ಮಾತ್ರ ಕಾಕ್ರೋಚ್ ಸುಧಿ ಅವರ ಹೆಸರನ್ನ ತಗೊಂಡಿದ್ದಾರೆ. ಆದರೆ ನಿನ್ನೆ ಟಾಸ್ಕ್ನಲ್ಲಿನ ಪರ್ಫಾರ್ಮೆನ್ಸ್ ಗಮನಿಸಿದಾಗ ಈ ಟಾಸ್ಕ್ನ ನಾಮಿನೇಟೆಡ್ ತಂಡ ಮುಖ್ಯವಾಗಿ ಗೆದ್ದಿದ್ದು ರಾಶಿಕಾ ಶೆಟ್ಟಿ ಅವರ ಆಟದಿಂದಾನೆ. ಇನ್ನು ಅಶ್ವಿನಿ ಗೌಡ ಅವರು ಕೂಡ ಕೊನೆ ರೌಂಡ್ನಲ್ಲಿ ರಾಶಿಕಾ ಗೆಲ್ಲೋಕೆ ಸಹಾಯ ಮಾಡಿರ್ತಾರೆ. ಹಾಗಾಗಿ ಇಬ್ಬರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಬೇಕಾಗಿದ್ದು ಸೂಕ್ತವಾಗಿತ್ತು. ಆದರೆ ನಿನ್ನೆ ಎಪಿಸೋಡ್ನಲ್ಲಿ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ, ಧನುಷ್ ಹಾಗೂ ಇತರರ ಜೊತೆ ಮಾತಾಡಬೇಕಾದ್ರೆ ಅವರೆಲ್ಲ ಟಾಸ್ಕ್ನ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಒಬ್ಬರನ್ನ ಸೆಲೆಕ್ಟ್ ಮಾಡ್ತಾರೆ. ಆದರೆ ನನಗೆ ಆಡೋಕೆ ಅವಕಾಶ ಕೊಟ್ಟಿಲ್ಲ, ಹಾಗಾಗಿ ನಾನು ರಾಶಿಕಾ ಹಾಗೂ ಅಶ್ವಿನಿ ಅವರ ಹೆಸರನ್ನು ತಗೊಳ್ಳೋದಿಲ್ಲ ಅಂತ ಪರೋಕ್ಷವಾಗಿ ಹೇಳಿದರು. ಇವರಿಗೆ ಟಾಸ್ಕ್ನಲ್ಲಿ ಆಡೋಕೆ ಅವಕಾಶ ಕೊಟ್ಟಿಲ್ಲದ ವಿಚಾರನ ಅವರು ನಿನ್ನೆ ಟಾಸ್ಕ್ನ ಮುಂಚೆನೆ ತಂಡದವರು ಟಾಸ್ಕ್ಗೆ ಸದಸ್ಯರನ್ನ ಆಯ್ಕೆ ಮಾಡುವಾಗ ಹೇಳಬೇಕಿತ್ತು. ಆದರೆ ಅದನ್ನ ಟಾಸ್ಕ್ ಗೆದ್ದಾದ್ಮೇಲೆ ಪ್ರಸ್ತಾಪ ಮಾಡ್ತಾ ಟಾಸ್ಕ್ನಲ್ಲಿ ಗೆಲ್ಲೋಕೆ ಸಹಾಯ ಮಾಡಿದ ಸದಸ್ಯರನ್ನ ಸೇಫ್ಗೆ ಹೆಸರಿಸದೆ ಟಾಸ್ಕ್ನಲ್ಲಿ ಕಳಪೆ ಆಟ ಆಡಿರೋ ಸುದೀನ ಹೆಸರಿಸ್ತಾ ಇರೋದು ದೊಡ್ಡದಾಗಿ ವೈಯಕ್ತಿಕ ದ್ವೇಷನ ಆಟದ ಮಧ್ಯೆ ತರ್ತಾ ಇರೋ ರೀತಿ ಗೋಚರಿಸ್ತಾ ಇದೆ. ಸುದಿ ಅವರು ಕಳೆದ 2 ವಾರಗಳಿಂದ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಕಳೆದ ವಾರ ಕಳಪೆಯಿಂದ ಪ್ಲಾನ್ ಮಾಡಿ ಟಾರ್ಗೆಟ್ ಮಾಡಿ ಗಿಲ್ಲಿ ಅವ್ರನ್ನ ಫಿಕ್ಸ್ ಮಾಡಿದ ಕಾರಣ ಬಚಾವಾಗಿದ್ರು. ಈಗ ಅವರ ಹೆಸರನ್ನ ರಕ್ಷಿತಾ ಶೆಟ್ಟಿ ಅವರು ಇಲ್ಲಿ ತಗೊಳ್ತಾ ಇರೋದು ಕೂಡ ಅವರ ತಂಡದ ಮಿಕ್ಕ 5 ಸದಸ್ಯರಾದ ಧ್ರುವ್, ಅಶ್ವಿನಿ, ಜಾನ್ವಿ, ರಾಶಿಕಾ ಮತ್ತು ರಿಷಾ ಇವ್ರು ಯಾರು ಇವ್ರಿಗೆ ಇಷ್ಟ ಇಲ್ಲದ ಕಾರಣ ಅದರಲ್ಲಿ ಇವರಿಗೆ ಇರೋದ್ರಲ್ಲಿ ಬೆಟರ್ ಅನಿಸೋ ಹಾಗಿರೋ ಕಾಕ್ರೋಚ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಇನ್ನು ರಾಶಿಕಾ ಶೆಟ್ಟಿ ಅವರಿಗೆ ಈ ವಿಚಾರವಾಗಿ ಸತತವಾಗಿ ಅನ್ಯಾಯ ಆಗ್ತಿದೆ ಅಂತ ವೀಕ್ಷಕರ ಅಭಿಪ್ರಾಯ ಕೂಡ ಆಗಿದೆ. ಸ್ಟೂಡೆಂಟ್ ಆಫ್ the week ವಿಚಾರದಲ್ಲೂ ಕೂಡ ಗಿಲ್ಲಿ ಅವರು ಸ್ವಲ್ಪ ವೈಯಕ್ತಿಕವಾಗಿ ಆಡಿ ಆ ವಾರದ ಕ್ಯಾಪ್ಟನ್ಸಿ ತಪ್ಪಿಸೋ ಹಾಗೆ ಮಾಡಿದ್ರು ಅನ್ನೋದು ನಮ್ಮ ಅನಿಸಿಕೆ ಕೂಡ. ರಾಶಿಕಾ ಅವರ ಆಟ ಬೇರೆ ವಿಚಾರಗಳಲ್ಲಿ ಹೆಂಗೆ ಇದ್ರೂ ಕೂಡ ಟಾಸ್ಕ್ನಲ್ಲಿ ಅವರು ಮಹಿಳಾ ಸ್ಪರ್ಧಿಗಳಲ್ಲಿ ಟಾಪ್ 1 ಅಂದ್ರೆ ಅದು ಖಂಡಿತ ತಪ್ಪಾಗಲ್ಲ. ಆದರೆ ಟಾಸ್ಕ್ನಲ್ಲಿನ ಅವರ ಆಟದಿಂದ ಅವರು ಒಂದು ಸತಿ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆ ಗಳಿಸಿಲ್ಲದೆ ಇರೋದು ಖಂಡಿತ ಅವರಿಗೆ ಆಗ್ತಿರೋ ಅನ್ಯಾಯ ಅಂತಾನೆ ಹೇಳಬಹುದು. ಈ ಮುಂಚೆ ಹಲವಾರು ವಿಡಿಯೋಗಳಲ್ಲಿ ಹೇಳಿರೋ ಹಾಗೆ ಈ ಸೀಸನ್ ಟಾಪ್ 2ರಲ್ಲಿ ಬರೋ ಅರ್ಹತೆ ಇರೋ ಸ್ಪರ್ಧಿ ಅಂದ್ರೆ ಅದು ಟಗರು ಪುಟ್ಟಿ ರಕ್ಷಿತಾ ಶೆಟ್ಟಿ ಅವರು. ಇನ್ನೂ ಸುದೀರ್ಘವಾದ ಸೀಸನ್ ಮುಂದೆ ಇರೋ ಕಾರಣ ಅವರು ಟಾಪ್ 2ರಲ್ಲಿ ತಮ್ಮ ಸ್ಥಾನ ಭದ್ರಪಡಿಸ್ಕೋಬೇಕು ಅಂದರೆ ಈ ರೀತಿಯ ವೈಯಕ್ತಿಕ ದ್ವೇಷಗಳನ್ನು ಬದಿಗಿಟ್ಟು ಮುಂದೆ ಹೋಗಬೇಕು. ಇಲ್ಲವಾದಲ್ಲಿ ಇದು ಅವರಿಗೆ ಮುಳ್ಳಾಗಬಹುದು ಅನ್ನೋದು ನಮ್ಮ ಅಂಬೋಣ. ಇದೇ ಮಾತನ್ನು ನಾವು ಗಿಲ್ಲಿ ಅವ್ರಿಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.